ಯುವರಾಣಿ, ದೇವಿಯ ಮಂದಿರಕ್ಕೆ ಆ ಕಡೆ ಹೋಗಬೇಕು.
ನನಗೆ ಗೊತ್ತಿದೆ, ನೀನು ಸುಮ್ಮನೆ ಬಾ.
ಖಂಡಿತ ವಾನರ ವೀರರೇ, ಖಂಡಿತ ಆಕೆ ಮಾಯಾಸೀತೆಯೇ. ಇಂದ್ರಜಿತು ಮಾಯಾಸೀತೆಯನ್ನು ಸೃಷ್ಟಿಸಿ ರಣರಂಗಕ್ಕೆ ತಂದು ಹತ್ಯೆ ಮಾಡಿರುತ್ತಾನೆ.
ಹಾಗಾದ್ರೆ ಹಾಗಾದ್ರೆ ನನ್ನ ಸೀತೆ ಜೀವಂತವಾಗಿರುವಳೆ? ಅವಳು ಕ್ಷೇಮವಾಗಿರುವಳೆ?
ಹೌದು ರಾಘವ, ಸೀತಾಮಾತೆ ಅಶೋಕವನದಲ್ಲಿ ಕ್ಷೇಮವಾಗಿರುವುದರಲ್ಲಿ ಯಾವ ಸಂದೇಹವೂ ಇಲ್ಲ. ನೀವಿಬ್ಬರು ನಾಗಾಸ್ತ್ರದಿಂದ ಮೂರ್ಛಿತರಾಗಿದ್ದಾಗ ಸೀತಾದೇವಿಯನ್ನು ರಣರಂಗಕ್ಕೆ ಕರೆತಂದು ರಾಮ lakshmana ರಿಬ್ಬರು ಮೃತರಾದರೆಂದು ತಿಳಿಸಲು ಪ್ರಯತ್ನಿಸಲಿಲ್ಲವೇ? ಈಗ ನೀವಿಬ್ಬರು ದುಃಖದಿಂದ ಕುಸಿದು ಬಲಹೀನರಾಗಬೇಕೆಂದು ಆ ಕುತಂತ್ರಿ ರಾವಣ ಮತ್ತು ಇಂದ್ರಜಿತುವಿನ ಹಂಚಿಕೆ ರಾಮಚಂದ್ರ.
ವಿಭೀಷಣ, ವಿಭೀಷಣ, ನಿನ್ನ ಮಾತುಗಳಿಂದ ಹೋದ ಜೀವ ಮರಳಿ ಬಂದಂತಾಯಿತು. ನವ ಚೈತನ್ಯ ನನ್ನ ಅಂಗಾಂಗಗಳಲ್ಲಿ ತುಂಬಿದಂತಾಯಿತು. ಈಗ ಮೊಟ್ಟ ಮೊದಲು ಅಶೋಕವನದಲ್ಲಿ ನನ್ನ ಸೀತೆ ಕ್ಷೇಮವಾಗಿರುವಳೆಂಬ ವಿಷಯವನ್ನು ಖಚಿತಪಡಿಸಿಕೊಳ್ಳಲು ನಾನು ಬಯಸುತ್ತೇನೆ.